ಆನೇಕಲ್ ವಿಧಾನಸಭಾ ಕ್ಷೇತ್ರದ ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿಯ ಹೆಬ್ಬಗೋಡಿಯ ಅಂಬೇಡ್ಕರ್ ಆರ್ಚ್ನಿಂದ ತಿರುಪಾಳ್ಯ ಸರ್ಕಲ್ವರೆಗೆ ಸುಮಾರು ಒಂದು ಪಾಯಿಂಟ್ ಐದು ಕಿಲೋಮೀಟರ್ವರೆಗೆ ಟಾರ್ ರಸ್ತೆ ಕಾಮಗಾರಿಗೆ ಶಾಸಕ ಬಿ ಶಿವಣ್ಣರವರು ಮತ್ತು ವಿಧಾನ ಪರಿಷತ್ ಸದಸ್ಯ ಗೋಪಿನಾಥ್ ರೆಡ್ಡಿರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಹೆಬ್ಬಗೋಡಿ ನಗರಸಭೆಯ ಶೇಕಡ ಟ್ವೆಂಟಿ ಫೋರ್ ಪಾಯಿಂಟ್ ಟೆನ್, ಶೇಕಡ ಸೆವೆನ್ ಪಾಯಿಂಟ್ ಟ್ವೆಂಟಿ ಫೈವ್, ಶೇಕಡ ಐದರ ಕಲ್ಯಾಣ ಯೋಜನೆಯಡಿಯಲ್ಲಿ ಅರ್ಹ ಫಲಾನುಭವಿಗಳಿಗೆ ಶಾಸಕ ಬಿ ಶಿವಣ್ಣರವರು ಹಾಗೂ ವಿಧಾನ ಪರಿಷತ್ ಸದಸ್ಯ ಗೋಪಿನಾಥ್ ರೆಡ್ಡಿರವರು ಹೊಲಿಗೆ ಯಂತ್ರ, ಸೋಲಾರ್ ಲೈಟ್, ಲ್ಯಾಪ್ಟಾಪ್ ಸೇರಿದಂತೆ ಇನ್ನಿತರ ಉಪಕರಣಗಳನ್ನು ವಿತರಣೆ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಹೆಬ್ಬಗೋಡಿ ನಗರಸಭೆ ಅಧ್ಯಕ್ಷರಾದ ಶ್ರೀಮತಿ ಪ್ರಮೀಳಾ ಪಿ ರಾಮಚಂದ್ರರವರು, ಉಪಾಧ್ಯಕ್ಷೆ ಶ್ರೀಮತಿ ಸುಜಾತ ಕೆಪಿ ರಾಜಣ್ಣ, ಸ್ಥಾಯಿ ಸಮಿತಿ ಅಧ್ಯಕ್ಷ ಡೈರಿ ಮಂಜುನಾಥ್ ಮತ್ತು ಹೆಬ್ಬಗೋಡಿ ನಗರಸಭೆ ಸದಸ್ಯರು ಹಾಗೂ ಹೆಬ್ಬಗೋಡಿ ನಗರಸಭೆ ಪೌರಾಯುಕ್ತ ನರಸಿಂಹಮೂರ್ತಿ ಮತ್ತು ಅಧಿಕಾರಿಗಳು ಮತ್ತು ಗ್ರಾಮಸ್ಥರು ಭಾಗವಹಿಸಿದರು.
ಇವತ್ತು ಸರ್ಕಾರದ ಈ ಸೌಲಭ್ಯಗಳು ಎಲ್ಲ ಬಡವರಿಗೂ ಕೂಡ ಇದರಿಂದ ಉಪಯೋಗ ಆಗಲಿ, ಏನು ಸರ್ಕಾರದಿಂದ ಸೌಲಭ್ಯಗಳಿಂದ ವಂಚಿತರಾಗಿರ್ತಕ್ಕಂಥವ್ರಿಗೆ ಸಹಾಯ ಆಗಲಿ ಅಂತೇಳಿ ಈ ಎಲ್ಲ ಸೌಲಭ್ಯಗಳನ್ನ ಇವತ್ತು ಕೊಡ್ತಾ ಇದ್ದಾರೆ. ಇವತ್ತು ವಿದ್ಯಾಭ್ಯಾಸ ಪ್ರೋತ್ಸಾಹ ಧನ ಸುಮಾರು ಇನ್ನೂರ ಮೂವತ್ತಾರು ವಿದ್ಯಾರ್ಥಿಗಳಿಗೆ ಪಿ ಯು ಸಿಗೆ ನಾಲ್ಕೂವರೆ ಸಾವಿರ, ಡಿಗ್ರಿಗೆ ಆರು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಮತ್ತೆ ಮಾಸ್ಟರ್ ಡಿಗ್ರಿಗೆ ಹದಿನೈದು ಸಾವಿರ ರೂಪಾಯಿ ಸರ್ಕಾರದಿಂದ ಪ್ರೋತ್ಸಾಹಧನ ಕೊಡ್ತಾ ಇದ್ದಾರೆ. ಇದು ಉದ್ದೇಶ ಏನಂತ ಹೇಳಿದ್ರೆ, ಎಲ್ಲರೂ ಕೂಡ ಬಡವರಾಗಿರ್ತಾರೆ, ಒಂದು ಸಾವಿರ ರೂಪಾಯಿ ಐನೂರು ರೂಪಾಯಿ ಅವರಿಗೆ ಹೊಂದಿಸೋತಕ್ಕಂಥ ಒಂದು ಶಕ್ತಿ ಇರೋದಿಲ್ಲ. ಆದ್ರಿಂದ ಈ ಒಂದು ಹಣ ಕೊಟ್ಟರೆ ಅವರಿಗೆ ಅಟ್ಲೀಸ್ಟ್ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಸರ್ಕಾರ ಈ ಒಂದು ತೀರ್ಮಾನವನ್ನ ಮಾಡಿ ಈ ವಿದ್ಯಾರ್ಥಿಗಳಿಗೆ, ಬಡವರಿಗೆ ಗುರುತಿಸಿ, ಪ್ರತಿಯೊಂದು ವಾರ್ಡಲ್ಲಿರ್ತಕ್ಕಂಥವ್ರು ಗುರುತಿಸಿ, ಅದರಲ್ಲೂ ಕೂಡ ಎಷ್ಟು ಅವರಿಗೆ ಇನ್ಕಮ್ ಇರುತ್ತೆ, ಆ ಇನ್ಕಮ್ ಮೇಲೆ ಅದಕ್ಕೆ ಅವರಿಗೆ ಅವ್ರಿಗೆ ಯಾವುದು ಕೂಡ ಮಾಡಲಿಕ್ಕೆ ಸಾಧ್ಯ ಆಗಲ್ಲ, ಅವರಿಗೆ ಕೊಡುವಂತ ಕಾರ್ಯಕ್ರಮವನ್ನು ಇವತ್ತು ವಿದ್ಯಾಭ್ಯಾಸ ಪ್ರೋತ್ಸಾಹಧನವನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಯಾರಿಗಾದ್ರೂ ಕೂಡ ಕಾಯಿಲೆ ಆಗಿದ್ರೆ ಶಸ್ತ್ರಚಿಕಿತ್ಸಾ ಸಹಾಯಧನ, ಅದು ಕೂಡ ಐದು ಜನ ಒಟ್ಟಾರೆಯಾಗಿ. ತಾಂತ್ರಿಕ ಅಂದ್ರೆ ಯಾರು ಇಂಜಿನಿಯರ್ಸು ಮತ್ತೆ ಮೆಡಿಕಲ್ ಓದತಕ್ಕಂಥ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಕೊಡುವಂಥದ್ದು, ಮಹಿಳೆಯರಿಗೆ ಹೊಲಿಗೆ ಯಂತ್ರ ಸುಮಾರು ಹದಿನಾರು ಜನಕ್ಕೆ, ಸೋಲಾರ್ ಲೈಟು ಕಿಟ್ಟು ಇಪ್ಪತ್ತೆರಡು ಜನಕ್ಕೆ, ಕ್ರೀಡಾ ಪ್ರೋತ್ಸಾಹಧನ ಇಬ್ಬರು, ಮತ್ತೆ ಪ್ರೋ ವಿಶೇಷ ಚೇತನರ ಬುದ್ಧಿಮಾನ್ಯರ ಪಾಲನೆಗೆ ಪ್ರೋ ಪೋಷಣಾ ಭತ್ಯೆ ಸುಮಾರು ಹನ್ನೊಂದು ಜನ. ನಗರಸಭಾ ವ್ಯಾಪ್ತಿನಲ್ಲಿ ಅಂಥವರೆಲ್ಲ ಯಾರ್ಯಾರು ಇರ್ತಾರೆ ಅವ್ರಿಗೆಲ್ಲರೂ ಕೂಡ ಸಹಾಯ ಆಗಲಿ ಅಂತೇಳಿ ನಗರಸಭಾ ವತಿಯಿಂದ ಮತ್ತು ಸರ್ಕಾರದ ಈ ವಿಶೇಷ ಅನುದಾನದಲ್ಲಿ ಇವತ್ತು ಕೊಡ್ತಾ ಇದ್ದಾರೆ. ಹೆಬ್ಬಗೋಡಿ ನಗರಸಭಾ ವತಿಯಿಂದ ಇವತ್ತು ರಸ್ತೆ ಮುಖ್ಯ ರಸ್ತೆ ಇವತ್ತು ಹೆಬ್ಬಗೋಡಿ ತುಂಬ ಅವಶ್ಯಕತೆ ಇದೆ. ಆ ರಸ್ತೆಗೆ ಗುದ್ಲಿ ಪೂಜೆ ಮಾಡಿದ್ದೀವಿ. ಅದೇ ರೀತಿ ವಿದ್ಯಾ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಪ್ರೋತ್ಸಾಹಧನ ಇನ್ನೂರ ಮೂವತ್ತಾರು ಜನಕ್ಕೆ, ಶಸ್ತ್ರಚಿಕಿತ್ಸಾ ಸಹಾಯಧನ ಒಂದು ಐದು ಜನಕ್ಕೆ, ತಾಂತ್ರಿಕ ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪು, ಮಹಿಳೆಯರಿಗೆ ಹೊಲಿಗೆ ಯಂತ್ರ, ಸೋಲಾರ್ ಹೋಮು ಲೈಟ್ ಕಿಟ್ಟು, ಕ್ರೀಡಾ ಪ್ರೋತ್ಸಾಹಧನ, ವಿಶೇಷ ಚೇತನ ಬುದ್ಧಿಮಾಂದ್ಯರ ಪಾಲನೆಗೆ ಪೋಷಣಾ ಭತ್ಯೆ, ಇವೆಲ್ಲನೂ ಕೂಡ ಸರ್ಕಾರದ ಸಿಗುವಂಥ ಒಂದು ಸೌಲಭ್ಯಗಳನ್ನು ವಿತರಣೆ ಮಾಡುವಂಥ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಕೂಡ ಭಾಗವಹಿಸಿದ್ದಾರೆ. ಇವೆಲ್ಲನೂ ಕೂಡ ಉದ್ದೇಶ ಏನಂತ ಹೇಳಿದ್ರೆ ಬಡವರಿಗೆ ಮತ್ತು ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಒಂದಷ್ಟು ಸಹಾಯ ಮಾಡಿದ್ರೆ ಅವರು ಮುಂದಿನ ದಿನಗಳಲ್ಲಿ ಎಲ್ಲ ಸೌಲಭ್ಯಗಳನ್ನು ಪಡೆದು ವಿದ್ಯಾವಂತರಾಗಲಿಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಸರ್ಕಾರ ಈ ಕಾರ್ಯಕ್ರಮವನ್ನು ನಮ್ಗೆ ಅನುಕೂಲ ಹಮ್ಮಿಕೊಂಡಿದೆ. ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಈ ಒಂದು ಸಮಾಜಕ್ಕೆ ಒಳ್ಳೆಯ ವಿದ್ಯಾರ್ಥಿಗಳಾಗಿ ಚೆನ್ನಾಗಿ ಓದಿ ಸಮಾಜಕ್ಕೆ ಕೊಡುಗೆ ಕೊಡುವಂಥವ್ರು ಆಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಎಲ್ಲ ಏನು ಇವತ್ತು ಏನು ಲ್ಯಾಪ್ಟಾಪ್ ಪಡ್ಕೊಂಡಿದ್ದಾರೆ ವಿದ್ಯಾರ್ಥಿಗಳು, ಅನೇಕ ಜನಕ್ಕೆ ಇವತ್ತು ಚೆಕ್ಗಳು ಕೂಡ ಕೊಡ್ತಾ ಇದ್ದಾರೆ, ಮೂರು ಸಾವಿರ, ನಾಲ್ಕೂವರೆ ಸಾವಿರ, ಆರು ಸಾವಿರ ಈ ಥರ. ಅದನ್ನು ಉಪಯೋಗಿಸ್ಕೊಂಡು ಮಕ್ಕಳು ವಿದ್ಯಾವಂತರಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತೀನಿ. ಇಲ್ಲ ಇಲ್ಲ ಏನಾಗಿದೆ ಅಂತ ಹೇಳಿದ್ರೆ ಸುಮಾರು ಜನ ಜಡ್ ಅದು ಜಡ್ ಕಟ್ಬಿಟ್ಟಿದ್ದಾರೆ. ಅವ್ರಿಗೇನಂದರೆ ಸುಮ್ಮನೆ ಏನೋ ಆಫೀಸ್ಗೆ ಬರಬೇಕು, ಸುಮ್ಮನೆ ಏನೋ ಹೋಗಬೇಕು, ಆ ರೀತಿಯಾದಂಥ ಒಂದು ಮನೋಭಾವ ಇದೆ. ಅದಕ್ಕೋಸ್ಕರನೇ ನಾನು ಹೇಳೋದು, ಇವತ್ತು ನಾವು ಎರಡು ಸಾವಿರದ ಹದಿನೇಳರಲ್ಲಿ ಕಾವೇರಿ ವಾಟ್ರದ್ದು ನಗರೋತ್ಥಾನ ಒಂದು ಯೋಜನೆಯಲ್ಲಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಸುಮಾರು ಈ ಸಮ್ ಟ್ಯಾಂಕ್ಸು ಮತ್ತು ಪೈಪ್ಲೈನ್ಗೆ ಹನ್ನೊಂದುವರೆ ಕೋಟಿ ರೂಪಾಯಿ ಮೀಸಲಿಟ್ಟಿದ್ದೀವಿ ಹಣ. ಇಷ್ಟು ವರ್ಷ ಆದರೂ ಕೂಡ ಅದನ್ನು ಮಾಡಿಲ್ಲ. ಅದಕ್ಕೋಸ್ಕರನೇ ಕೆಲವೊಂದು ಇಂಜಿನಿಯರು ಮತ್ತು ಕಮಿಷನರ್ಗೆ ಇದನ್ನು ಕೂಡಲೇ ಮುಗಿಸ್ಬೇಕು ಅಂತೇಳಿ ಹೇಳಿದ್ದೀವಿ. ಆದರೆ ಮನಸ್ಸಾಕ್ಷಿ ಅಂತ ಮುಖ್ಯ, ಮನಸ್ಸಾಕ್ಷಿಯಿಂದ ಕೆಲಸ ಮಾಡಬೇಕು. ಸರ್ಕಾರದ ಸ ನಮ್ಮ ಏನು ಜನಸಾಮಾನ್ಯರ ಟ್ಯಾಕ್ಸ್ ದುಡ್ಡಲ್ಲಿ ಅವರಿಗೆ ತಿಂಗಳು ತಿಂಗಳಿಗೂ ಸಂಬಳ ಬರುತ್ತೆ ಗೌರ್ಮೆಂಟ್ಗೆ, ಗೌರ್ಮೆಂಟಿಂದ ಸಂಬಳ ಕೊಡ್ತಾ ಇದ್ದಾರೆ. ಆದರೆ ಅದು ಅವರು ನಿಯತ್ತಾಗಿ ಕೆಲಸ ಮಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಅವ್ರದ್ದಿದೆ. ಅದನ್ನೇನೆ ನಾನು ಇವತ್ತು ಎಲ್ಲ ಅಧಿಕಾರಿಗಳಿಗೂ ಹೇಳಿದ್ದೀನಿ. ಮುಂದಿನ ದಿನಗಳಲ್ಲಿ ತಿದ್ಕೊಂಡಿಲ್ಲ ಅಂತ ಹೇಳಿದ್ರೆ ಅವ್ರ ಮೇಲೆ ಸೂಕ್ತವಾದಂಥ ಕ್ರಮ ತಗೊಳ್ತೀವಿ. ಹೇಳಿದ್ದೀವಿ, ಒಂದು ತಿಂಗಳು ಹದಿನೈದು ದಿವಸದಲ್ಲಿ ಎಲ್ಲ ಕೆಲಸ ಮುಗಿಸ್ಬೇಕು ಅಂತ. ಮಾಡಿಲ್ಲ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅವ್ರ ಮೇಲೆ ಈ ಕ್ರಮ ತಗೊಳ್ಳೋದಕ್ಕೆ ಪ್ರಪೋಸಲ್ ಮಾಡ್ತೀನಿ.
ಹೆಬ್ಬಗೋಡಿ ನಗರಸಭೆಯಲ್ಲಿ ಇವತ್ತು ಅನೇಕ ಕಲ್ಯಾಣ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಮತ್ತು ಮಹಿಳೆಯರಿಗೆ ಅವರಿಗೆ ಉಪಯೋಗ ಆಗ್ತಕ್ಕಂಥ ಲ್ಯಾಪ್ಟಾಪ್ ಇರ್ಬೋದು, ಅವರ ವಿದ್ಯಾಭ್ಯಾಸಕ್ಕೆ ಬೇಕಾದಂಥ ಪ್ರೋತ್ಸಾಹ ಧನ ಇರ್ಬೋದು ಮತ್ತು ಹೊಲಿಗೆ ಯಂತ್ರವನ್ನು ಕೊಡ್ತಾ ಇವತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಸುಮಾರು ಮುನ್ನೂರು ಜನಕ್ಕೆ ಇವತ್ತು ಫಲಾನುಭವಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇವತ್ತು ಅದರ ವಿತರಣೆಯನ್ನು ಆಗ್ತಾ ಇದೆ. ಅದನ್ನು ಸದುಪಯೋಗ ಸದುಪಯೋಗ ಮಾಡ್ಕೋಬೇಕಂತ ಅಲ್ಲಿ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಕೂಡ ಕರೆಯನ್ನು ಕೊಟ್ಟಿದ್ದೇವೆ. ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನು ನಗರಸಭೆಯಲ್ಲಿ ಮಾಡಬೇಕು ಅನ್ನತಕ್ಕಂಥ ಇಚ್ಛೆ ಇದೆ ಅವರಿಗೆ. ಅದೇ ಕೇಳ್ತಾ ಇದ್ದೆ, ಇಪ್ಪತ್ತೈದು ಕೋಟಿಯಷ್ಟು ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾರೆ, ಇನ್ನೂ ಜಾಸ್ತಿ ಮಾಡಬೇಕು. ಇನ್ನೂ ಜಾಸ್ತಿ ಕಲೆಕ್ಟ್ ಮಾಡೋದ್ರಿಂದ ಇವತ್ತು ನೀರಿನ ಸಮಸ್ಯೆ ಬಗ್ಗೆ ಕೂಡ ಗಮನ ಹರಿಸಿದ್ರು. ಅದನ್ನು ಕೂಡ ಮಾಡೋದಕ್ಕೆ ನಾವು ಸರ್ಕಾರದ ವತಿಯಿಂದ ಏನು ಮಾಡಬೇಕು ಅದನ್ನು ಕೂಡ ನಾವು ಕೂಡ ಯೋಜನೆಯನ್ನು ರೂಪಿಸೋದಕ್ಕೆ ಪ್ರಯ ಪ್ರಯತ್ನ ಪಡ್ತೀವಿ. ತ್ರೀ ಎಮ್ ಎಲ್ ಡಿ ವಾಟ್ರೇನೋ ಸ್ಯಾಂಕ್ಷನ್ ಆಗಿದೆ, ಬಟ್ ಇನ್ನೂ ಡಿಸ್ಟ್ರಿಬ್ಯೂಷನ್ನೇ ಆಗಲಿಲ್ಲ.
ಮತ್ತು ಅದೇ ರೀತಿಯಲ್ಲಿ ಸ್ಯಾನಿಟ್ರಿ ಕೆಲಸ ಕೂಡ ಇನ್ನೂ ಆಗಲಿಲ್ಲ. ರಸ್ತೆ ಬಗ್ಗೆ ಕೂಡ ಉಲ್ಲೇಖವನ್ನು ಮಾಡಿದರು. ಸೊ ಆದಷ್ಟು ಬೇಗ ಕೆಲಸಗಳಾಗಬೇಕು ಅನ್ನತಕ್ಕಂಥ ಇಚ್ಛೆ ನಮಗೂ ಇದೆ. ಸೊ ಎಲ್ಲರ ಪುರಸಭಾ ಸದ ನಗರಸಭಾ ಸದಸ್ಯರ
ಕೆಲ್ಸಗಳಾಗ್ತಾ ಇಲ್ಲ ಅಂತೇಳಿ ನಗರಸಭೆ ಸದಸ್ಯರು ಆರೋಪ ಮಾಡ್ತಾ ಇದ್ದಾರೆ. ಅಧ್ಯಕ್ಷ ಸದಸ್ಯರು ಅಧಿಕಾರಿಗಳು ಯಾವುದೇ ಕೆಲಸ ಮಾಡ್ತಾ ಇಲ್ಲ ಅಂತ.
ಅಲ್ಲ, ನಗರಸಭಾ ಸದಸ್ಯರು ಕೂಡ ಆ್ಯಕ್ಟಿವ್ ಆಗಬೇಕು. ನಗರಸಭಾ ಸದಸ್ಯರು ಆ್ಯಕ್ಟಿವ್ ಆಗಿ ರೋಡ್ ರೋಡ್ ಓಡಾಡಿದ್ರೆ ಅದಾಗುತ್ತೆ. ಅದಕ್ಕೆ ಅದನ್ನ ಉಪಯೋಗ ಮಾಡ್ಕೊಳ್ಬೇಕು. ಇವತ್ತು ಇರ್ತಕ್ಕಂಥದ್ದನ್ನ ಸದುಪಯೋಗ ಆಗಬೇಕು. ಇಲ್ಲಿ ಕಲೆಗೆ ಏನು ಕೆಲಸಗಳು ನಗರಸಭಾ ಸದಸ್ಯರು ಏನು ಮಾಡ್ತಾರೆ?
ಇಲ್ಲ, ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ ಸರ್, ರಜೆ ಹಾಕ್ತಾರೆ ಆರೋಪ.
ಅದಕ್ಕೆಲ್ಲ ಜನ ಆಯ್ಕೆ ಮಾಡಿರೋದು. ಜನ ಆಯ್ಕೆ ಮಾಡಿದ ನಗರಸಭಾ ಸದಸ್ಯರನ್ನ ಅಧಿಕಾರಿಗಳನ್ನ ನಿಲ್ಲಿಸಿ ಕೆಲಸ ಮಾಡಿಸ್ಕೊಳ್ತಕ್ಕಂಥ ಕೆಲಸ ಇವ್ರ ಕೈಯಲ್ಲಿ ಆಗಬೇಕಷ್ಟೇ.
ಜನಪ್ರತಿನಿಧಿಗಳು ಬಂದಾಗ ಮಾತ್ರ ಅಧಿಕಾರಿಗಳು ಬರ್ತಾರೆ, ಆಮೇಲೆ ಸ ಕಚೇರಿಗಳಿಗೆ ಅಧಿಕಾರಿಗಳೇ ಬರಲ್ಲ ಅನ್ನೋದು ಒಂದು ದೂರಿದೆ.
ವಾರಗಟ್ಟಲೆ ರಜೆ ಹಾಕ್ತಾರೆ, ಯಾರನ್ನ ಕೇಳೋದು ಅಂತ ಸಮಸ್ಯೆ.
ಯಾರು ಕೇಳಲ್ಲ ಅಂತ.
ಅಲ್ಲಲ್ಲ, ಇವಾಗ ಹೇಳಿ
ತಾವು ಏನ್ ಮಾಡ್ತೀವಿ ಸರ್ ಮುಂದೆ ಅಂತ.
ಅಲ್ಲ, ಅವ್ರ ಮೇಲೆ ಏನು ಆ್ಯಕ್ಷನ್ ಬೇಕು ತೊಗೊಬೇಕಾಗ್ತದೆ. ಅದಕ್ಕೆ ಹೇಳಿ ನಗರಸಭಾ ಸದಸ್ಯರುಗಳೇ ಕೂತ್ಕೊಂಡು ಗಲಾಟೆ ಮಾಡಿ ಹಾಕ್ಸ್ಬೇಕು. ಯಾಕಂದರೆ ಪ್ರತಿದಿನ ಎಲ್ಲ ಕಡೆಯೂ ಎಲ್ಲ ನಾವು ಪ್ರತಿನಿಧಿಗಳೇ ಅಲ್ವಾ, ಅವರು ಪ್ರತಿನಿಧಿಗಳೇ. ಆ ಪ್ರತಿನಿಧಿಗಳ ಕೆಲಸ ನಾವು ಮಾಡಬೇಕು, ನಮ್ಮ ಕೆಲಸ ನಾವು ಮಾಡಬೇಕು, ಅವ್ರ ಕೆಲಸ ಅವ್ರು ಮಾಡಬೇಕು. ಅವ್ರಿಗೇನಾದರೂ ತೊಂದರೆ ಇದ್ದರೆ ನಮ್ಗೆ ತಿಳಿಸ್ರೆ ನಾವು ಮೇಲಿನ ಮಟ್ಟಕ್ಕೆ ಅದನ್ನು ಆ್ಯಕ್ಷನ್ ತೊಗೊಳಕ್ಕೆ ನಾವು ಕೂಡ ಯೋಜನೆ ಮಾಡ್ತೀವಿ ಅಷ್ಟೇ.
ಡಾಮರೀಕರಣ ಇವತ್ತು ಇರೋದ್ರಿಂದ ಇವತ್ತು ಪ್ರೋತ್ಸಾಹ ಧನ ಸ್ಟೂಡೆಂಟ್ ಮಕ್ಕಳಿಗೆ ಎಲ್ಲ ಇಟ್ಕೊಂಡಿದ್ದೀವಿ. ಮಹಿಳೆಯರಿಗೆ ಹೊಲಿಗೆ ಯಂತ್ರ, ಸೋಲಾರ್ ಲೈಟು ಅದೆಲ್ಲ ಕೊಡಬೇಕಂತ ಅಂದ್ಕೊಂಡಿದ್ದೀವಿ. ಆ ಕಾರ್ಯಕ್ರಮ ಯಶಸ್ವಿಯಾಗಿ ಆಗಿದೆ ಈ ಸಲ.
ಹೆಬ್ಬಗೋಡಿ ಮುಖ್ಯ ರಸ್ತೆ ಡಾಂಬರೀಕರಣ, ಅದು ಶಾಸಕರಾಗಿ ಅಧ್ಯಕ್ಷರ ಕಡೆ ಆಗಲಿ ಡಾಂಬರೀಕರಣ ರೋಡು ಪೂರ್ಣಗೊಂಡಿದೆ. ಆದರೆ ಮಕ್ಕಳಿಗೆ ಲ್ಯಾಪ್ಟಾಪು, ಹೊಲಿಗೆ ಯಂತ್ರ ಅದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ, ಅದು ಯಶಸ್ವಿಗೊಂಡಿದೆ. ಅದಕ್ಕೆ ಎರಡು ಮಾತು ಏನೋ ಕೊಟ್ಟಿದ್ದಕ್ಕೆ ನಮಸ್ಕಾರ.
ಹೆಬ್ಬಗೋಡಿ ನಗರಸಭೆ ವತಿಯಿಂದ ಮುಖ್ಯವಾಗಿ ಎರಡು ಕಾರ್ಯಕ್ರಮ ಇವತ್ತು ಹಮ್ಮಿಕೊಳ್ಳಲಾಗಿತ್ತು. ಒಂದು ಹೆಬ್ಬಗೋಡಿ ಅಂಬೇಡ್ಕರ್ ಆರ್ಚ್ನಿಂದ ತಿರುಪಾಳ್ಯ ಸರ್ಕಲ್ವರೆಗೂ ಒಂದು ರಸ್ತೆ ಡಾಂಬರೀಕರಣ ಒಂದು ಕಾರ್ಯಕ್ರಮ, ಒಂದು ಕಾಮಗಾರಿ ಕೆಲಸ, ಗುದ್ಲಿ ಪೂಜೆ. ಅದರದ್ದು ಸುಮಾರು ಒಂದೂವರೆ ಕಿಲೋಮೀಟರಷ್ಟು ಒಂದು ಒಂದೂವರೆ ಕಿಲೋಮೀಟರಷ್ಟು ಒಂದು ನೂರ ನಲವತ್ತು ಲಕ್ಷದಷ್ಟು ಕಾಮಗಾರಿಯನ್ನು ಇವತ್ತು ಗುದ್ಲಿ ಪೂಜೆ ಆಯಿತು. ಅದರಲ್ಲಿ ಮಾನ್ಯ ಶಾಸಕರಾದ ಶಿವಣ್ಣ ಸಾಹೇಬರು, ಗೋಪಿನಾಥ್ ರೆಡ್ಡಿ ಸಾಹೇಬರು ಮತ್ತು ನಮ್ಮ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಟ್ಯಾಂಡಿಂಗ್ ಸಾಹಿತ್ಯ ಅಧ್ಯಕ್ಷರು ಮತ್ತು ಎಲ್ಲ ನಗರಸಭೆ ಸದಸ್ಯರು ಕೂಡ ಭಾಗವಹಿಸಿದ್ರು. ಅದು ಒಂದು ಒಂದು ಶಂಕು ಪೂಜೆ ಕಾರ್ಯಕ್ರಮ ಆಯಿತು. ಅದಾದ ನಂತರ ಬಹಳ ಪ್ರಮುಖವಾಗಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಶೇಕಡ ಏಳು ಪಾಯಿಂಟ್ ಎರಡು ಏಳು ಪಾಯಿಂಟ್ ಎರಡು ಐದು ಮತ್ತು I five percent ಒಂದು ಯೋಜನೆ ಏನಿದೆ ಅದರದ್ದು ಅದರದ ಫಲಾನುಭವಿಗಳಿಗೆ ವಿವಿಧ ಸವಲತ್ತುಗಳನ್ನು ಹಂಚಿಕೆ ಕಾರ್ಯಕ್ರಮನೂ ಕೂಡ ಇತ್ತು. ಅದರಲ್ಲಿ ನಾವು ಬಹಳ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ, ಎಲ್ಲ ವರ್ಗದ ವಿದ್ಯಾರ್ಥಿಗಳಿಗೆ ಸಹಾಯಧನ, ಸ್ಕಾಲರ್ಶಿಪ್ಪು, ಲ್ಯಾಪ್ಟಾಪು, ಅಂದರೆ ಉನ್ನತ ವ್ಯಾಸಂಗ ಮಾಡ್ತಾ ಇದ್ದವ್ರಿಗೆ ಲ್ಯಾಪ್ ಲ್ಯಾಪ್ಟಾಪ್ ವಿತರಣೆ ಮಾಡಲಾಯಿತು, ಸ್ಕಾಲರ್ಶಿಪ್ ಕೊಡಲಾಯಿತು. ಮತ್ತು ಮಹಿಳೆಯರಿಗೆ ಒಂದು ಹೊಲಿಗೆ ಯಂತ್ರಗಳನ್ನು ಕೂಡ ವಿತರಣೆ ಮಾಡಲಾಯಿತು. ಮತ್ತು ಸೋಲಾರ್ ಲೈಟು ಹೀಗೆ ಕೊಡಲಾಯಿತು. ಮತ್ತು ವಿಕಲಚೇತರಿಗೆ ಚೇತರ ಒಂದು ಪ ಏನಿದ್ದಾರೆ ಅವರಿಗೆ ಪಾಲಕರಿಗೆ ಪೋಷಣ ಪೋಷಣೆ ಮಾಡೋದಕ್ಕೆ ಅವರು ಕೂಡ ಹಣವನ್ನು ನಾವು ಕೊಟ್ಟಿದ್ದೀವಿ. ಹೀಗೆ ಈ ಒಂದು ಏನಿದೆ ಕಾರ್ಯಕ್ರಮ ಆ, ಒಂದು ಸವಲತ್ತು ವಿತರಣಾ ಕಾರ್ಯಕ್ರಮವನ್ನು ನಮ್ಮ ಎಲ್ಲ ನಗರಸಭೆಯ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು, ಶಾಸಕರು, ಆ, ವಿಧಾನಸಭೆ ಸದಸ್ಯರೆಲ್ಲ ಸೇರಿ ಕಾರ್ಯಕ್ರಮ ಯಶಸ್ವಿಯಾಗಿ ಇಷ್ಟು ಇವತ್ತು ಎಲ್ಲರಿಗೂ ನಾವು ವಿತರಣೆ ಮಾಡಿದ್ದೀವಿ. ಈ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದರದ ಒಂದು ಕಾರ್ಯಕ್ರಮವನ್ನು ನಾವು ಮುಗಿಸಿದ್ದೀವಿ.
ಸರ್, ಈಗ ಶಾಸಕರು ನಿಮ್ಗೆ ಮಾರ್ಗಸೂಚಿ ಕೊಟ್ಟಿದ್ದಾರೆ, ಕಾಂಕ್ರೀಟ್ ಮೇಲೆ ಟಾರ್ ಹಾಕೋದು ಇರಲ್ಲ ಅಂತ.
ಹ್ಮ್ ಹ್ಮ್
ಈಗ ಅದನ್ನೇನು ರಿಮೂವ್ ಮಾಡ್ತೀರಾ ಅಥವಾ ಅದ್ರ ಮೇಲೆ?
ಇಲ್ಲ ಇಲ್ಲ ಅದು ಅವ್ರಿಗೆ ಹೇಳಿಲ್ಲ. ಟೆಕ್ನಿಕಲ್ ಚೆಕ್ ಮಾಡೇ ಮಾಡಿದ್ದೀವಿ. ಅದು ಸ್ಪ್ರೇ ಮಾಡಿಬಿಟ್ಟು ಮಾಡ್ತೀವಿ. ಸ್ಪ್ರೇ ಮಾಡಿ ಕಚ್ಕೊಳತ್ತದು. ಇಲ್ಲ, ಅದು ಕಚ್ಕೊಳಕ್ಕಾಗಿಲ್ಲ ಅಂದ್ರೆ ತೆಗಿತಾ. ಅದು ಬೆಸ್ಟೇ ಒಂದು ಒಂದು ನೂರು ಅಡಿ ಅಷ್ಟೇ ಇರೋದು, ಅದು ಫುಲ್ ಇಲ್ಲ, ಅದು ನೂರು ಅಡಿ ಅಷ್ಟೇ ಇರೋದು. ಅದನ್ನ ಬಿಟ್ಟು ಮುಂದಕ್ಕೆ ಮಾಡೋದು ಏನೋ ಮಾಡ್ತೀವಿ ಬಿಡಿ, ಅದಕ್ಕೆ ಏನು ತೊಂದರೆ ಇಲ್ಲ.
ಕೆಲಸ ಮಾಡ್ತಾ ಇಲ್ಲ ಅಧಿಕಾರಿಗಳಂತ ಆರೋಪ ಮಾಡ್ತಾರೆ ಶಾಸಕರು ಹೇಳ್ತಾರೆ ಸರ್.
ಯಾರು ಕೆಲಸ ಈಗ ಕೆಲಸ ಮಾಡ ಹೇಳಿ ಹೇಳಿ ಆ, ಹೇಳಿಲ್ಲ ಹೇಳಿದ್ದಾರೆ.
ಕೆಲವು ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ.
ನಾನು ಅದು ಅವರೇ ಅವ್ರ ಡೈರೆಕ್ಷನ್ ಪ್ರಕಾರ ನಾವೇನು ಇನ್ಸ್ಟ್ರಕ್ಷನ್ ಕೆಲಸ ಈಗ ಅದನ್ನ ಟೈಮ್ ಕೊಟ್ಟಿದ್ದಾರೆ. ಅವರು ಮಾಡಲಿಲ್ಲ ಅಂದರೆ ನಾನು ರಿಪೋರ್ಟ್ ಕೊಡ್ತೀನಿ ಅಷ್ಟು.
ಆರ್ಚ್ ಮುಂದೆಯಿಂದ ತಿರುಪಾಳ್ಯವರೆಗೂ ಡಾಂಬರೀಕರಣ ಕೆಲಸ, ತಾರಾಕೋದು, ಪೂಜೆ ನೆ- ನೆರವೇರುತ್ತೆ. ಅಲ್ಲಿಂದ ಬಂದ್ಬಿಟ್ಟು ಇಲ್ಲಿ ಪ್ರೋತ್ಸಾಹ ಧನ ನಡೆಯುವುದು. ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನ ಮತ್ತು ಖಾಲಿ ಶಾಪು ಮತ್ತು ಲ್ಯಾಪ್ಟಾಪು, ಹಾಗೆ ಮಹಿಳೆಯರಿಗೂ ಹೊಲಿಗೆ ಯಂತ್ರ, ಸೋಲಾರ್ ಲೈಟು ಇದೆಲ್ಲ ವಿತರಣೆ ಮಾಡಿದ್ದೀರಿ. ಇದಾದಮೇಲೆ ಈಗ ಇಷ್ಟು ನಾವು ನೆರವೇರಿಸಿದ್ದೀರಿ.